ಓಕೆ, ಇನ್ನೊಂದು ಬೇರೆ ಇದು ಭಾಳ ಬೆಂಗಳೂರಲ್ಲಿ ಭಾಳ ಚರ್ಚೆ ಆಗ್ತಾ ಇರ್ತಕ್ಕಂಥ ಸ್ವಯಂಚಾಲಿತ ರಸ್ತೆ ಗುಂಡಿ ಗುಡಿಸುವ ಯಂತ್ರಗಳ ಬಾಡಿಗೆ, ಕಸ ಗುಡಿಸೋದು
ಕಸ ಗುಡಿಸುವ ಯಂತ್ರ.
ಯಂತ್ರ, ಇದೊಂದು ಭಾರೀ ಆರ್ಥಿಕ ಹಗರಣ. ಬೆಂಗಳೂರು ಪಾಲಿಗೆ ಭಾರೀ ಆರ್ಥಿಕ ಹಗರಣ ಇದು. ಸುಮಾರು ಎರಡೂವರೆ ಕೋಟಿ ಒಂದೊಂದು ಲಾರಿ. ಅದೇ ಕೇಂದ್ರ ಸರ್ಕಾರ ಸ್ವಚ್ಛ ಭಾರತ್ ಎಂಬತ್ತ ಎಂಬತ್ತೆರಡು ಲಕ್ಷ ಸ್ವಚ್ಛ ಭಾರತಲ್ಲಿ ಹಾಂ ಎಂಬತ್ತೆರಡು ಲಕ್ಷ B S W M L ಟೆಂಡರನ್ನು ಆಹ್ವಾನಿಸಿದೆ. ಪತ್ರಿಕೆಯಲ್ಲೂ ಬಂದಿದೆ ಇದು. ನಾನು ಇದು ಪತ್ರಿಕೆಯನ್ನು ಟೆಂಡರ್ ನೋಡಿ ಹೇಳಿರೋದು ನಾನು. ಕೇಂದ್ರ ಸರ್ಕಾರ ಎಂಬತ್ತೆರಡು ಲಕ್ಷ ಸ್ವಚ್ಛ ಭಾರತ್ ಮಿಷನ್ ಅನುದಾನದಡಿಯಲ್ಲಿ ಅಡಿಯಲ್ಲಿ ಖರೀದಿಸುವಾಗ ಮಿಷನ್ ಇದು ಐದು ನಗರ ಪಾಲಿಕೆಗೆ ನೀಡೋಕ್ಕೆ ಟೆಂಡರ್ ಕರೆದಿದ್ದಾರೆ. ಇವತ್ತು ಪತ್ರಿಕೆಯಲ್ಲೆಲ್ಲ ಬಂದಿದೆ, ಇದು ಟೆಂಡರ್ ಬಂದಿದೆ. ಎಂಬತ್ತೆರಡು ಲಕ್ಷ ಕಸ ಗುಡ್ಸೋಕ್ಕೆ.
ನೂರು ಕೋಟಿ.
ಜಿ ಬಿ ಎಯಿಂದ ಕಾರ್ಪೊರೇಷನಿಂದ ಮೂರು ಕೋಟಿ, ಇದಕ್ಕೆ
ಒಂದು ನಿಮಿಷ.
ಮೂರು ಕೋಟಿ ಎಂಬತ್ತೆರಡು ಲಕ್ಷ ಕೇಂದ್ರ ಸರ್ಕಾರದ್ದು ಟೆಂಡರ್ ಕರೆದು ಮಿಷಿನ್ಗೆ ಅವರು ಟೆಂಡರ್ ಕರೆದಿದ್ದಾರೆ. ನಮ್ಮ ಕಾರ್ಪೊರೇಷನ್ನವರು ಮೂರು ಎರಡೂವರೆ ಕೋಟಿ. ಹಾಂ, ಇದು ಪರ್ಚೇಸು, ಇದು ಎಂಬತ್ತೆರಡು ಲಕ್ಷ ಪರ್ಚೇಸು ಅಂದರೆ ಪೂರ್ತಿ ಮಿಷಿನ್ ನಮ್ಮ ಸ್ವಂತಕ್ಕೆ ಕೇಂದ್ರ ಸರ್ಕಾರ ತಗೊಂಡು ರಾಜ್ಯ ಸರ್ಕಾರಕ್ಕೆ ಕೊಡುತ್ತದೆ ಇದು. ಆದರೆ ನಮ್ಮ ಸರ್ಕಾರ ಬುದ್ಧಿವಂತ ಸರ್ಕಾರ, ಕರ್ನಾಟಕದಲ್ಲಿರೋರು ಹಾಂ Siddaramaiah ನವರು ಬುದ್ಧಿವಂತರು.
Siddaramaiah.
ಬಾಡಿಗೆಗೆ ಎರಡೂವರೆ ಕೋಟಿ, ಬಾಡಿಗೆಗೆ ಎರಡೂವರೆ ಕೋಟಿ. ನನಗನ್ಸುತ್ತೆ ಮೋಸ್ಟ್ಲಿ ಕಾರಜೋಳ್ರೆ ಇದಕ್ಕೆ ಒಂದು ರೀತಿ ಚಿನ್ನದ ಲೇಪನ ಇರಬೇಕು, ಅದು ಕಬ್ಬಿಣದ ಲೇಪನ ಇರಬೇಕು, ಇದಕ್ಕೆ ಮೋಸ್ಟ್ಲಿ ಚಿನ್ನದ ಲೇಪನ ಇರಬೇಕು.
ಕಸ ಹೊಡೆಯೋದಕ್ಕೂ ಚಿನ್ನ.
ಕಸ ಹೊಡಿಯೋದಕ್ಕೂ ಕೂಡ ನಾನು ದುಬೈಯಲ್ಲಿ ನೋಡಿದ್ದೆ, ಅಲ್ಲಿನೇನೋ ಅಲ್ಲಿ ರಾಜರುಗಳ್ಯಾರು
ಶೇಖ್ ಶೇಖ್.
ಶೇಖ್ಗಳೆಲ್ಲ ಬಾತ್ರೂಮು ಎಲ್ಲ ಚಿನ್ನದಲ್ಲಿ, ಆ ಟಾಯ್ಲೆಟು ಚಿನ್ನದಲ್ಲಿ ಇರ್ತೈತಂತೆ. ಹಂಗೆ ಇವ್ರೇನಾನ ಇದಕ್ಕೆ ಏನಾನ ಚಿನ್ನ ಕೋಟಿಂಗ್ ಏನಾನ ಮಾಡಿದಾರ? ನೀವು ನೋಡಿ, ಅದಕ್ಕೆ ನಾನು ನಿಮಗೆ ಕಳಿಸ್ಕೊಡ್ತೀನಿ ಮಾಧ್ಯಮಕ್ಕೂ ಕೂಡ ಇದರಲ್ಲಿ.